ಇನ್ನು ಕಾಶಿನಾಥ್ ಅವರ ಜೊತೆ ಅಭಿನಯಿಸಿ ಮತ್ತು ವಿಷ್ಣುವರ್ಧನ್ ಅವರ ಜೊತೆ ಅಭಿನಯಿಸಿ ನಾಯಕಿಯಾಗಿ ರವಿಚಂದ್ರನ್ ಅವರ ಸಾವಿರ ಸುಳ್ಳು ಸಿನಿಮಾದಲ್ಲಿ ಅದ್ಭುತ ನಟಿಯಾಗಿದ್ದಂಥ ಊರ್ವಶಿ ನಿನ್ನ ನೆನಪು ಮಾತ್ರನ. ಹಾಗಾದ್ರೆ ಏನಾಯ್ತು ನಟಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು ನಟಿ ಊರ್ವಶಿಯವರು ತುಂಬಾ ಅದ್ಭುತವಾದ ಚೆಲುವೆ ಅಂತಲೂ ಕೂಡ ಹೇಳ್ಬೋದು. ರಾಮಶಾಮ ಭಾಮದರಂತೂ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇನ್ನು 1980ರಿಂದ 2000 ಇಸ್ವಿಯ ತನಕ ಬಹಳ ದೊಡ್ಡ ಮಟ್ಟಿಗೆ ನಾಯಕಿಯಾಗಿ ಬೇಡಿಕೆಯಲ್ಲಿದ್ದಂಥ ಅದ್ಭುತವಾದಂಥ ಚೆಲುವೆ ಅಂತ ಹೇಳ್ಬೋದು. ನೋಡೋಕ್ಕೆ ಕೂಡ ತುಂಬಾ ಮುಗ್ಧವಾದಂಥ ಮಾತುಗಳಿಂದಲೇ ತುಂಬಾ ಮನೆ ಮಾತಾಗಿದ್ದರು. ಮಲಯಾಳಂ, ತಮಿಳು, ತೆಲುಗುನಲ್ಲೂ ಕೂಡ ಅಭಿನಯಿಸಿ ಸಾಕಷ್ಟು ಹೆಸರು ಮಾಡಿದಂಥ ಊರ್ವಶಿಯವರು ಸದ್ಯ ಇವಾಗ ಅವರ ಸ್ಥಿತಿ ಈಗ ಆಗಿದೆ. ಸದ್ಯ ಈಗ ಊರ್ವಶಿಯವರ ಬಗ್ಗೆ ಸಾಕಷ್ಟು ಜನ ಅಭಿಮಾನಿಗಳು ಎಲ್ಲೋದ್ರು ಅಂತ ಕೂಡ ಹುಡುಕ್ತಿದ್ರು. 2005ರಲ್ಲಿ ಮಾಡಿದಂಥ ಕೊನೆಯ ಸಿನಿಮಾ ದರ್ಶನ್ ಅವ್ರ ಜೊತೆ ಅದೇ ಸಿನಿಮಾನೂ ಕೂಡ ಕೊನೆಯಾಗಿತ್ತು. ಇದೆಲ್ಲಾದ ನಂತರ ಸಿನಿಮಾಗೆ ಸಂಪೂರ್ಣ ದೂರ ಉಳಿದಿದ್ದಾರೆ. ಈಗ ಅವರದೇ ಆದಂಥ ಉದ್ಯಮಗಳನ್ನು, ಹೋಟೆಲ್ ಮತ್ತು ರಿಯಲ್ ಎಸ್ಟೇಟ್ ಉದ್ಯಮವನ್ನು ಈಗಾಗಲೇ ತಮಿಳುನಾಡಿನಲ್ಲಿ ಮತ್ತು ಹೈದರಾಬಾದ್ನಲ್ಲಿ ಎರಡು ಕಡೆ ಸಹ ಮಾಡ್ತಿದ್ದಾರೆ. ಕರ್ನಾಟಕದಲ್ಲೂ ಕೂಡ ಈಗ ತಾನೇ ಹೊಸದಾಗಿ ಒಂದು ರೆಸಾರ್ಟ್ ಕೂಡ ಸ್ಥಾಪನೆ ಮಾಡಿದ್ದಾರೆ ಊರ್ವಶಿಯವರು. ಇನ್ನು ಅವರ ಮಗಳು ಕೂಡ ದೊಡ್ಡ ಹೀರೋಯಿನ್ ರೀತಿಯೇ ಇದ್ದಾರೆ. ಅವರು ಯಾವುದೇ ಚಿತ್ರರಂಗಕ್ಕೆ ಸಹ ಬಂದಿಲ್ಲ. ಸದ್ಯ ಅವರು ಕೂಡ ಉದ್ಯಮಿಯಾಗಿದ್ದಾರೆ ಎಂಬುದು ಇಲ್ಲಿ ವಿಶೇಷ ಅಂತಲೂ ಕೂಡ ಹೇಳ್ಬೋದು. ಸದ್ಯ ಈ ಮೂಲಕ ಚಿತ್ರರಂಗದಿಂದ ನೆನಪಾಗಿ.